ಅದಕ್ಕೇನೋ ಮಿಕ್ಸಪ್ ಆಗಿರ್ಬೋದು ಸಿಲಿಂಡ್ರ್ ಒಳಗಡೆ ಅಂತ ಅನಿಸುತ್ತೆ. ಬರ್ನಲ್ ಕೂಡ ಬೇಗ ಹೋಗ್ಬಿಡುತ್ತೆ. ಬರ್ನಲ್ ಯಾಕೆ ಹೋಗ್ತಿದೆ ಅಂತ ನನಗೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಈ ಪ್ರೈವೇಟ್ ಗ್ಯಾಸ್ಗಳು ಸಿಲಿಂಡರ್ಗಳನ್ನ ತಗೊಂಡಾಗ ಯಾಕೆ ಬರ್ನಲ್ ಹೋಗ್ತವೆ ಅಂತ ಕಮೆಂಟ್ ಹಾಕಿ. ನನಗೆ ಅಡ್ಜಸ್ಟ್ ಆಗುವಂಥ ಮನೆನ ಆಲ್ರೆಡಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ಮನೆ ಸ್ವಲ್ಪ ಸ್ಟೆಪ್ ಇದೆ ಒಂದು ಸ್ಟಾರ್ಟಿಂಗಲ್ಲೇ. ಸ್ಟಾರ್ಟಿಂಗ್ ಸ್ಟೆಪ್ಪು ಏನೋ ಒಂದು ರ್ಯಾಂಪ್ ಗಿಂಪು ಮರದಲ್ಲಿ ಮಾಡಿಸ್ಕೊಂಡು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಸದ್ಯ ಮುದ್ದೆ ಹೆಂಗೋ ಮಾಡ್ಕೊಂಡೆ, ಗ್ಯಾಸ್ ಖಾಲಿ ಆಗ್ಬಿಡ್ತು. ನೋಡಿದ್ರೆ ಸಾಂಬಾರು ಕುದಿಯೋಕ್ಕಿಟ್ಟಿದೆ, ಸರಿಯಾಗಿ ಕುದ್ದೂ ಇಲ್ಲ, ಹಂಗೆ ಗ್ಯಾಸ್ ಆಫ್ ಆಗ್ಬಿಡ್ತು. ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಹಾಕ್ಕೊಂಡು ಇಟ್ಕೊಂಡಿದ್ದೆ, ಹೋಗತ್ತ ಗ್ಯಾಸೇ ಖಾಲಿ ಆಗ್ಬಿಡ್ತು. ಈಗ ಏನು ಮಾಡೋದು, ಇದನ್ನೇ ತಿಂದ್ಬಿಟ್ಟು ಮಲ್ಕೊಬೇಕಷ್ಟೇ ಇವಾಗ. ಇಷ್ಟೊತ್ತಲ್ಲಿ ನಾನು ಯಾವಾಗ ಸಾಂಬಾರು ಮಾಡಿ ತಿನ್ನೋದು, ಯಾವಾಗ ಮಲ್ಕೊಳ್ಳೋದು, ಮತ್ತು ಬೆಳಗ್ಗೆಗೆ ಎದ್ದೇಳೋದು ಯಾವಾಗ? ಅಯ್ಯಪ್ಪ ಹೋಗತ್ತಾಗೆ. ಲಾಸ್ಟ್ ಆರ್ಡರ್ ಕೊಟ್ಟು ಬಂದಾದ್ಮೇಲೆ ಒಂದು ಮನೆ ನೋಡಬೇಕಾಗಿತ್ತು. ಆ ಮನೆ ಅಡ್ಜಸ್ಟ್ ಆಗಲಿಲ್ಲ. ಅಯ್ಯೋ ಹೋಗಿ ನೋಡಿ, ಅಯ್ಯೋ ಎಲ್ಲ ತಲೆ ಕೆಟ್ಟೋಗ್ಬಿಟ್ಟೈತೆ. ಏನು ಮನೆ ಹುಡುಕ್ಬೇಕು, ಏನು ಕತೆನೋ. ಸಂಜಯ್ ನಗರ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದೆ. ಅದ್ರ ಪಕ್ಕದಲ್ಲೇ ಇರೋವಂಥ ರಾಧಾಕೃಷ್ಣ ದೇವಸ್ಥಾನ. ಸೊ ಒಳಗಡೆ ಅಂತೂ ಹೋಗೋಕ್ಕಾಗಲ್ಲ, ಮಳೆ ಬೇರೆ ಬರ್ತಾಯಿತ್ತು ಬೆಳಗ್ಗೆ. ಬೆಳಗ್ಗೆಯಿಂದ ಡ್ಯೂಟಿ ಹಾಕೊಂಡಿಲ್ಲ ಅಂತೇಳಿ ಝೊಮ್ಯಾಟೊ ಡ್ಯೂಟಿ ಹಾಕೊಂಡು ಆ ಕಡೆಯಿಂದ ಬರ್ಬೇಕಾದ್ರೆ ಪೊಲೀಸ್ ಸ್ಟೇಷನಲ್ಲಿ ಕೆಲಸ ಆಗಲಿಲ್ಲ. ಹಂಗಾಗಿ ಬಂದಾದಮೇಲೆ ಲಾರ್ಜ್ ಆರ್ಡ್ರು ಫಸ್ಟ್ ಟೈಮ್ ಬಿದ್ದಿದ್ದು. ಇಬ್ಬರು ಪಾರ್ಟ್ನರ್ ಕೊಟ್ಟಿದ್ದರು. ಫಸ್ಟ್ ಟೈಮು ಇದು ಒಂಥರ ಎಕ್ಸ್ಪೀರಿಯೆನ್ಸು. ಲಾಸ್ಟ್ ಆರ್ಡ್ರು ತುಂಬ ದೂರ ಆಗ್ತಾನೆ, ಕತ್ಲೆನೇ ಆಗೋಗ್ಬಿಡುತ್ತೆ. ಇನ್ನು 7 ಕಿಲೋಮೀಟ್ರ್ ಐತೆ ಹೋಗೋದಕ್ಕೆ. ಏನಿಲ್ಲ ಅಂದರೂ 1.5 ಅವರ್ ಬೇಕು ನನಗೆ. ಹೆಂಗೆ ಹೋಗೋದಪ್ಪ, ಸಖತ್ ದೂರನಪ್ಪ, ತುಂಬ ಕತ್ಲೆ ಆಗ್ಬಿಡ್ತಪ್ಪ. ಲಾಸ್ಟ್ ಆರ್ಡರ್ ಎಲ್ಲೆಲ್ಲೋ ತಗೊಬಂದು ಹಾಕ್ಬಿಡ್ತಾರೆ. ಯಾಕೆ ಈ ಲಾಸ್ಟ್ ಆರ್ಡರ್ನ ಇಷ್ಟು ದೂರ ಹಾಕ್ತಾರೆ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಇಷ್ಟು ದೂರ ಹೋಗಿ ಮನೆಗೆ ಹೋಗೋಷ್ಟು ಸಾಕಾಗಿರುತ್ತೆ, ಏನು ಕೆಲಸನೂ ಮಾಡೋಕ್ಕೆ ಮೂಡಿರಲ್ಲ. ಹೋಗೋ ತಲೆ ಕೆಟ್ಟೋಗ್ಬಿಟ್ಟೈತೆ, ಏನು ಮಾಡೋಕ್ಕೂ ಇಂಟ್ರೆಸ್ಟೇ ಇಲ್ಲ ನಂಗೆ ಆಗ್ಬಿಡ್ತದೆ. ಮನೆಗೆ ಹೋದ್ಮೇಲೆ ಸಾಕಾಗಿರುತ್ತೆ. ಇಲ್ಲಿ ಯಾವುದು ಟ್ರೈನ್ ಹೋಗ್ತೈತೆ? ಮೆಟ್ರೋನಾ? ಇದೇನು ಮೆಟ್ರೋನ ನಾರ್ಮಲ್ ಟ್ರೈನ ಗೊತ್ತಾಗ್ತಿಲ್ವಲ್ಲ ನನಗೆ. ನಾರ್ಮಲ್ ಟ್ರೈನ್ ಅನಿಸುತ್ತೆ. ಲಾಸ್ಟ್ ಆರ್ಡರ್ ಕೊಟ್ಟು ಬಂದಾದ್ಮೇಲೆ ಒಂದು ಮನೆ ನೋಡಬೇಕಾಗಿತ್ತು. ಆ ಮನೆ ಅಡ್ಜಸ್ಟ್ ಆಗಲಿಲ್ಲ. ಅಯ್ಯೋ ಹೋಗಿ ನೋಡಿ, ಅಯ್ಯೋ ಎಲ್ಲ ತಲೆ ಕೆಟ್ಟೋಗ್ಬಿಟ್ಟೈತೆ. ಏನು ಮನೆ ಹುಡುಕ್ಬೇಕು, ಏನು ಕತೆನೋ, ಎಂಥ ಮನೆ ನೋಡಬೇಕು ಒಂದೂ ಗೊತ್ತಾಗ್ತಾಯಿಲ್ಲ. ಹಾಗಾಗಿದೆ ಕತೆ. ಇನ್ನು ಸ್ವಲ್ಪ ದಿನದಲ್ಲಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆ ಹುಡುಕ್ಬೇಕು. ಒಬ್ರಿಗೆ ಹೇಳಿದ್ದೀನಿ, ಏನು ಮಾಡೋದು ನೆಕ್ಸ್ಟು ನೋಡಬೇಕು. ಮನೆ ವಿಚಾರ ಬಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಹೆಂಗಪ್ಪ ಮನೆ ಹುಡ್ಕೋದು ಈ ಪರಿಸ್ಥಿತಿಲಿ ಅಂತ. 8 ತಿಂಗಳಿಂದ ಮನೆ ಹುಡುಕಿರೋದು ಸಿಕ್ಕಿಲ್ಲ.
ಮನೆ ಹುಡುಕೋದು ಏನೋ, ಗ್ರೌಂಡ್ ಫ್ಲೋರ್ ಮನೆ ಸಿಗಲ್ಲ, ಸಿಕ್ಕಿದ್ರು ವಾಶ್ರೂಮ್ ಅಡ್ಜಸ್ಟ್ ಆಗಲ್ಲ, ಇಲ್ಲ ಏನಾದ್ರು ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ ಅಲ್ಲಿ. ಆಗಲೇ ಟೈಮ್ ಆಲ್ರೆಡಿ ಎಷ್ಟಾಗಿದೆಯಪ್ಪ? ಅಯ್ಯೋ, ವಾಚ್ ಹಾಕಿಲ್ಲ ಇವತ್ತು ನಾನು. 8:48 ಆಗ್ಬಿಟ್ಟೈತೆ. ಇಲ್ಲಿ ಬಂದಿದ್ದೀನಿ, ಆಯಿಲ್ ಮಸಾಜ್ ಕೊಡ್ತಾರಲ್ಲ ಅವ್ರ ಮನೆಯಲ್ಲಿ. ಟ್ರೀಟ್ಮೆಂಟು ಸರಿಯಾಗಿ ಮಾಡಿಸ್ಕೊಳ್ಳಿಲ್ಲ, ಕಂಟಿನ್ಯೂಸ್ ಮಾಡಿಸ್ಕೋಬೇಕಂತೆ. ಹಾಗಾಗಿ ಟ್ರೀಟ್ಮೆಂಟು ಮಾಡೋಣ, ಕಂಟಿನ್ಯೂಸ್ ಮಾಡ್ಕೊಳ್ಳಿ, ಇವಾಗ ಅರ್ಧ ಬರ್ಧ ಮಾಡಿದ್ರೆ ಪೇನ್ ಜಾಸ್ತಿ ಆಗುತ್ತೆ ಅಂದರು. ಇಲ್ಲೇ ಹಂಗೆ ಬಂದಿದ್ದಲ್ಲ ಮನೆ ನೋಡೋದಕ್ಕೆ, ಸೊ ಹಂಗಾಗಿ ಬರ್ತೀನಿ, ಬಾಕ್ಸ್ ತಗೊಂಡು ಚಪಾತಿ ತಗೊಂಡು ಅಂತ ಹೇಳಿದ್ರು, ಬೇಡ ಅಂದರು ಕೇಳಲಿಲ್ಲ. ಇವಾಗ ನೋಡೋಣ ಅವ್ರೇನಾದರೂ ಏನು ಕೊಡ್ತಾರೆ ಏನು ಕತೆ ಅಂತ. ಮನೆ ಹುಡ್ಕೊ ಬರೋಕ್ಕೆ ಹೋಗಿ ಲೇಟ್ ಆಗಿಬಿಡ್ತು, 10 ಗಂಟೆ ಆಗ್ತಾ ಬಂದಿದೆ. ಇವಾಗ ಸಾಂಬಾರಿಗೆ ಮಾಡ್ತಾಯಿದ್ದೀನಿ. ಅಯ್ಯೋ ಹೋಗುತ್ತೆ, ಒಳ್ಳೆ ಕತೆ ಆಗ್ಬಿಟ್ಟೈತೆ. ಪಾಪ ನನಗೆ ಊಟ ಕೊಡ್ತಿದ್ರಲ್ಲ ಅವರು, ಮಗು ಆಗ್ತಿದೆಯಲ್ಲ ಹಂಗಾಗಿ ಊರಿಗೆ ಹೋಗಿದ್ದಾರೆ. ಪಾಪ ಅವ್ರ ಅತ್ತೆ ಪಾಪ ಇವಾಗೆಲ್ಲ ಮಾಡ್ತಾಯಿದ್ರು, ಅವ್ರೂ ಸಾಂಬಾರೆಲ್ಲ ಕೊಡ್ತಾಯಿದ್ರು, ಅವರಿಗೂ ಹುಷಾರಿಲ್ದಂಗೆ ಆಗ್ಬಿಟ್ಟೈತೆ. ನೋಡ್ಬಿಟ್ಟು ಅವ್ರ ಹತ್ರ ಹೆಂಗಪ್ಪ ಈಸ್ಕೊಳ್ಳೋದು ಅಂತ ಮನಸ್ಸೇ ಒಪ್ಪಲ್ಲ. ಹಂಗೂ ಅದರಲ್ಲೂ ವಿಚಾರಿಸ್ತಾರೆ ನನಗೆ. ಅಯ್ಯೋ ನನಗೇನು ಬೇಡ ಬಿಡಿ, ನಾನು ಹೆಂಗೋ ಮಾಡ್ಕೊಂಡು ಹೆಂಗೋ ನಿಭಾಯಿಸ್ಕೊತೀನಿ, ಅವ್ರಿಗೂ ಗೊತ್ತು ಮಾಡ್ಕೊಳಕ್ಕಾಗಲ್ಲ ಅಂತ. ನೋಡಿ 10 ಗಂಟೆಗೆ ಬಂದು ಸಾಂಬಾರು ಮಾಡೋಕ್ಕೆ ಬಂದಿದ್ದೀನಿ ನಾನು. ಅಯ್ಯೋ ಹೋಗದ ಎರಡು ಗೆಡ್ಡೆಕೋಸು ಮತ್ತು ಇದನ್ನೆಲ್ಲ ತಗೊಂಡು ಬಂದಿದ್ದೆ, ಮೂಲಂಗಿ ಎಲ್ಲ ಹಾಕ್ಬಿಟ್ಟು ಒಂದಿಷ್ಟು ಹಸಿ ಕಾಳು ಇತ್ತಲ್ಲ, ಹುಳಿ ಸಾರು ಮಾಡೋಣ ಅಂತ ನೋಡಿದ್ರೆ ಇಷ್ಟೊತ್ತಲ್ಲಿ ನಾನು ಯಾವಾಗ ಸಾಂಬಾರು ಮಾಡಿ ತಿನ್ನೋದು, ಯಾವಾಗ ಮಲ್ಕೊಳ್ಳೋದು, ಮತ್ತು ಬೆಳಗ್ಗೆಗೆ ಎದ್ದೇಳೋದು ಯಾವಾಗ? ಅಯ್ಯಪ್ಪ ಹೋಗತ್ತಾಗೆ. ಮನೆ ಎಲ್ಲ ಚೆನ್ನಾಗಿದೆ, ನೋಡ್ಕೊಂಡು ಬಂದೆ, ಹೊಸ ಮನೆ. ಆದರೆ ಏನು ಮಾಡೋದು, ಅದೃಷ್ಟ ಇರಬೇಕಲ್ಲ ಎಲ್ಲದಕ್ಕೂ. ಹೊಸ ಮನೆಯಲ್ಲಿ ಎರಡು ಗ್ರೌಂಡ್ ಫ್ಲೋರಲ್ಲಿ ಎರಡು ಮನೆ ಕಟ್ಟಿದ್ದಾರೆ, ಚೆನ್ನಾಗಿದೆ, ರೂಮೆಲ್ಲ ಚೆನ್ನಾಗಿದೆ. ಬಟ್ ಒಂದು ಮನೆ ನನಗೆ ಅಡ್ಜಸ್ಟ್ ಆಗುವಂಥ ಮನೆನ ಆಲ್ರೆಡಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ಮನೆ ಸ್ವಲ್ಪ ಸ್ಟೆಪ್ ಇದೆ ಒಂದು ಸ್ಟಾರ್ಟಿಂಗಲ್ಲೇ. ಸ್ಟಾರ್ಟಿಂಗ್ ಸ್ಟೆಪ್ಪು ಏನೋ ಒಂದು ರ್ಯಾಂಪು ಗಿಂಪು ಮರದಲ್ಲಿ ಮಾಡಿಸ್ಕೊಂಡು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೋದು. ಆದರೆ ಒಳಗಡೆಗೆ ಹೋದ್ಮೇಲೆ ಏನಾಗುತ್ತೆ, ವಾಶ್ರೂಮು ಈ ಥರ ನಮ್ಮ ಮನೆಗೆ ಡೋರ್ಗೆ ಹೆಂಗೆ ನಡುಮನೆಗೆ ಈಸಿಯಾಗಿ ಹೋಗೋ ಥರ ಇದೆಯಲ್ಲ, ಹಂಗಿದ್ರೆ ಅಲ್ಲೂ ಕೂಡ ನಾವು ಮರದ್ದು ಏನಾದರೂ ಮ್ಯಾನೇಜ್ ಮಾಡ್ಬೋದು. ಆದರೆ ಅದು ರೂಮ್ಗೆ ಹೋಗೋ ಡೋರ್ ಹತ್ರನೇ ಓಪನ್ ಇದೆ, ಅದು ಇದಿಲ್ಲ, ಹೈಟ್ ಇದೆ. ಹೈಟ್ ಏನಾದರೂ ಕಮ್ಮಿ ಇತ್ತು ಅಂದಿದ್ರೆ ರೂಮ್ಗೆ ಹೋಗ್ಬೇಕಾದ್ರೇ ಹಿಂಗೆ ಹೋಗಿ ಹಿಂಗೆ ಟರ್ನ್ ಆಗಿದ್ದರೆ ಒಳಗಡೆ ಹೋಗ್ಬಿಡ್ತಾಯಿತ್ತು. ವಾಶ್ರೂಮ್ ದೊಡ್ಡದಾಗಿದೆ, ಬಟ್ ಎಂಟ್ರೆನ್ಸಲ್ಲೇ ಕಷ್ಟ ಇದೆ. ಸೊ ಹಂಗಾಗಿ ವೀಲ್ ಚೇರ್ ಟರ್ನೂ ಆಗಲ್ಲ ಆ ವಾಶ್ರೂಮ್ ಹತ್ರ. ಅದಕ್ಕೆ ಆ ಮನೆ ಆಗಲ್ಲ ಅಂತ ಹೇಳಿ ನಾನು ಬಂದ್ಬಿಟ್ಟೆ. ಪಾಪ ಅವ್ರು ಇನ್ನೂ ಹುಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಬ್ಬರು ಬ್ರೋಕರ್ ನೋಡಿದ್ದೀನಿ. ಮನೆ ಖಾಲಿ ಮಾಡಬೇಕು, ಮನೆ ಸಿಗ್ತಾಯಿಲ್ಲ. ಈ ಪೊಸಿಷನಲ್ಲಿ ಈ ವ್ಯಕ್ತಿ ಹಿಂಗೆ ಮಾಡಿ ಮಾಡಿ ಮನೆಯೂ ಸಿಗೋರ್ಗು ಅದು ಒಂದು ಪ್ರಾಬ್ಲಮ್ಮು. ಸೋಷಿಯಲ್ ಮೀಡ್ಯಾ ನೋಡಿದ್ರೆ ಇವರೆಲ್ಲ ಇಂಥವ್ರು ಅಂತ ಅವ್ರಿಗೇನೇನು ಅನ್ಕೋತಾರೋ ಮನಸ್ಸಲ್ಲಿ, ಏನು ಮಾಡೋಕ್ಕಾಗಲ್ಲ ಹೋಗೋದು. ಅದಕ್ಕೆ ಸುಮ್ಮನೆ ಒಂದು ಸ್ವಂತ ಮನೆ ಮಾಡಿಕೊಂಡು ಆರಾಮಾಗಿರೋಂಥ ಒಂದು ಇದು ಅಂದರೆ ಎಲ್ಲ ಸ್ವಂತದವ್ರು ಹಿಂಗೆ ಮಾಡ್ತವ್ರೆ, ಮನೆ ಎಲ್ಲಿ ಸಿಗುತ್ತೆ, ಏನು ಮಾಡಬೇಕಪ್ಪ? ಅಯ್ಯೋ, ತಲೆ ಕೆಟ್ಟಿದೆ, ಗೊತ್ತಾಗ್ತಾಯಿಲ್ಲ ಏನು ಮಾಡಬೇಕಂತ ನನಗೂ. ಜೀವನ ಕಷ್ಟನಪ್ಪ ಬದುಕೋದು. ದುಡಿಬೇಕು ಅಂದರೆ ಬೆಂಗಳೂರಲ್ಲಿ ದುಡಿಬೇಕು, ಜೀವನ ಮಾಡಬೇಕು ಅಂದರೆ ಹಳ್ಳೀಲಿ ಮಾಡಬೇಕು ಅಂದರೆ ಆಗುತ್ತಾ? ದುಡಿಯೋಕ್ಕೆ ಬೆಂಗಳೂರು ಬೇಕು ಅಂದರೆ ಜೀವನ ಮಾಡೋಕ್ಕೂ ಬೆಂಗಳೂರೇ ಬೇಕು. ಮತ್ತು ಹಳ್ಳೀಲಿ ಇದ್ಬಿಟ್ಟು ನಾವು ಬಂದು ಜೀವನ ನಾವು ಬೆಂಗಳೂರಲ್ಲಿ ಮಾಡೋಕ್ಕಾಗಲ್ವಲ್ಲ, ಹಿಂಗಾಗಿದೆ ಕತೆ. ಬೇಗ ಬೇಗ ಕಟ್ ಮಾಡಿ ಒಂಚೂರು ಮಾಡಿ ಹೆಂಗೋ ಮಾಡ್ತೀನಿ. ಸದ್ಯ ಮುದ್ದೆ ಹೆಂಗೋ ಮಾಡ್ಕೊಂಡೆ, ಗ್ಯಾಸ್ ಖಾಲಿ ಆಗ್ಬಿಡ್ತು. ನೋಡಿದ್ರೆ ಸಾಂಬಾರು ಕುದಿಯೋಕೆ ಇಟ್ಟಿದ್ದೆ, ಸರಿಯಾಗಿ ಕುದ್ದೂ ಇಲ್ಲ, ಹಂಗೆ ಗ್ಯಾಸ್ ಆಫ್ ಆಗಿಬಿಡ್ತು. ಒಗ್ಗರಣೆ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಹಾಕೊಂಡು ಇಟ್ಕೊಂಡಿದ್ದೆ, ಹೋಗತ್ತ ಗ್ಯಾಸೇ ಖಾಲಿ ಆಗ್ಬಿಡ್ತು. ಈಗ ಏನು ಮಾಡೋದು, ಇದನ್ನೇ ತಿಂದ್ಬಿಟ್ಟು ಮಲ್ಕೊಬೇಕಷ್ಟೇ ಇವಾಗ. ಸಾಂಬಾರು ಕಂಪ್ಲೀಟ್ ಆಗುತ್ತೆ ಅಂದ್ಕೊಂಡ್ರೆ ಕಂಪ್ಲೀಟ್ ಆಗಲಿಲ್ವಲ್ಲಪ್ಪ. ಇವಾಗ ಅರ್ಧ ಬರ್ಧ ಕುದ್ದಿರೋ ಸಾರನ್ನ ಹಾಕೊಂಡು ತಿನ್ಕೊಂಡು ಮಲ್ಕೊಬೇಕು ಇವಾಗ ಅಷ್ಟೇ, ಇನ್ನೇನು ಮಾಡೋಕ್ಕಿಲ್ಲ, ವಿಧಿ ಇಲ್ಲ ಅಷ್ಟೇ. ಒಳ್ಳೆ ಸಿಲಿಂಡ್ರ್ ಕತೆ ಆಯಿತು. ಇನ್ನೇನಿಲ್ಲ, ನಾಳೆಗೆ ಸಿಲಿಂಡ್ರದ್ದು ಖರ್ಚಿಗೆ ಬಂತಷ್ಟೇ, ಇನ್ನೇನಿಲ್ಲ. ತುಂಬ ದಿನ ಆಗಿತ್ತು ಸಿಲಿಂಡ್ರು ತಗೊಂಡು, ನಾಳೆಗೆ ಹಾಕಿಸ್ಬೇಕಾಗತ್ತೆ. ಅದೊಂದು ತಗೋತಾರೆ ಸರಿಯಾಗಿ 1000 ರೂಪಾಯಿ, 1200 ಏನೋ ಕೊಟ್ಟಿದ್ದೆ ಹೋದ ಸರಿ ಸಿಲಿಂಡ್ರು ತುಂಬಿಸಿದಾಗ. ಆಮೇಲೆ ಬ್ಲ್ಯಾಕಲ್ಲಿ ಕೊಡೋದು ಏನೋ ಮಿಕ್ಸ್ ಮಾಡ್ತಾರೆ ಅನಿಸುತ್ತೆ ಆ ಸಿಲಿಂಡ್ರು ಒಂದು ಇದರೊಳಗೆ, ಅದೇನಂತ ಅರ್ಥ ಆಗ್ತಿಲ್ಲ. ಬರ್ನಲ್ಗಳು ಬೇಗ ಹೋಗ್ಬಿಡ್ತವೆ, ಯಾಕೆ ಹಂಗೆ ಆಗ್ತಿದ್ದಾವೆ ಅಂತ ಯಾರಾದರೂ ಗೊತ್ತಿದ್ರೆ ಕಮೆಂಟ್ ಹಾಕಿ. ಬರ್ನಲ್ ಯಾಕೆ ಅಷ್ಟು ಬೇಗ ಹೋಗುತ್ತೆ ಅಂತ ಗೊತ್ತಿಲ್ಲ. 2 ಬರ್ನಲ್ ಹೊಂಟೋಗ್ಬಿಡ್ತು ನನಗೆ. ಇವಾಗ ಗ್ಯಾಸ್ದು ಮತ್ತೆ ಹೊಸಾದು 2 ಬರ್ನಲ್ ತಂದಾಕಿರೋದು ನಾನು. ಸೊ ಏನೋ ಮಿಕ್ಸ್ ಮಾಡ್ತಾರೆ ಅನಿಸುತ್ತೆ ಇದು ಗ್ಯಾಸ್ ಒಳಗಡೆ. ಆ ಪ್ರೈವೇಟ್ ಗ್ಯಾಸ್ಗಳೇ ಒಂಥರ, ಪ್ರೈವೇಟ್ ಸಿಲಿಂಡ್ರ್ಗಳೇ ಒಂಥರ ಇರುತ್ತೆ, ಅವುಗಳ ಇದೇ ಒಂಥರ. ಆಮೇಲೆ ಗ್ಯಾಸ್ ಉರಿಬೇಕಾದ್ರೆ ಕಲರ್ ಕೂಡ ಒಂಥರ ಬ್ಲೂ ಕಲರು, ಒಂದೊಂದು ಸಾರಿ ಡಾರ್ಕ್ ಬ್ಲೂ, ಏನೋ ಒಂದೊಂದು ಥರ ಬೇರೆ ಬೇರೆ ಕಲರೇ ಬರುತ್ತೆ ಅದು ಬೆಂಕಿ ಬರಬೇಕಾದ್ರೆ. ಅದಕ್ಕೇನೋ ಮಿಕ್ಸಪ್ ಆಗಿರ್ಬೋದು ಸಿಲಿಂಡ್ರ್ ಒಳಗಡೆ ಅಂತ ಅನಿಸುತ್ತೆ. ಬರ್ನಲ್ ಕೂಡ ಬೇಗ ಹೋಗ್ಬಿಡುತ್ತೆ. ಬರ್ನಲ್ ಯಾಕೆ ಹೋಗ್ತಿದೆ ಅಂತ ನನಗೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ಈ ಪ್ರೈವೇಟ್ ಗ್ಯಾಸ್ಗಳು ಸಿಲಿಂಡ್ರ್ಗಳನ್ನ ತಗೊಂಡಾಗ ಯಾಕೆ ಬರ್ನಲ್ ಹೋಗ್ತವೆ ಅಂತ ಕಮೆಂಟ್ ಹಾಕಿ. ನನಗೆ ಗೊತ್ತಿರೋದಿಷ್ಟೇ, ಯಾಕಂದರೆ ನಾನು ಯಾವತ್ತೂ ಗೌರ್ಮೆಂಟ್ ಗ್ಯಾಸ್ಗಳನ್ನ ಯೂಸ್ ಮಾಡ್ತಾಯಿದ್ದೆ ನಾನು. ಬಟ್ ಈ ಮನೆಗೆ ಬಂದಾದಮೇಲೆ ಪ್ರೈವೇಟು ಗ್ಯಾಸ್ ಕನೆಕ್ಷನ್ ಕೊಟ್ಟು ತಗೊಂಡೆ. ಅದಾದಮೇಲೆ ಈ ಥರ ಪ್ರಾಬ್ಲಮ್ಗಳೆಲ್ಲ ಆಗ್ತಿದ್ದಾವೆ. ಅರ್ಧ ಮುಕ್ಕಾಲು ಬೆಂದಿರೋ ಸಾಂಬಾರನ್ನ ಹಾಕೊಂಡು ಬಂದಿದ್ದೀನಿ, ಒಗ್ಗರಣೆ ಮಾಡೋಕ್ಕೂ ಆಗಲಿಲ್ಲ. ಇನ್ನೇನು ಸಾಂಬಾರು ಚೆನ್ನಾಗಿ ಕುದಿಬೇಕು ಅಂಥ ಟೈಮಲ್ಲಿ ಗ್ಯಾಸ್ ಖಾಲಿ ಆಗಿಬಿಡ್ತು.
ಪರವಾಗಿಲ್ಲಪ್ಪ, ಚೆನ್ನಾಗಿ ಬೆಂದಿದೆ. ಬಟ್ ಒಗ್ಗರಣೆ ಮಾಡಿದ್ದಿರೋ ಸಾಂಬಾರು ಒಂಥರ ಖಾರ್ಚು ಖಾರ್ಚು ಅನಿಸುತ್ತೆ. ಯಾಕಂದರೆ ಸಾಂಬಾರು ಪುಡಿ ಎಲ್ಲ ಅದೇ ಥರ ಹಸಿ ಹಸಿ ಅನಿಸುತ್ತಲ್ಲ, ಹಾಗಾಗಿ ಸಾಂಬಾರು ಪುಡಿ ಹಾಕಿ ರುಬ್ಬಿ ಬೇಯ್ಸೋಕೆ ಹಾಕಿರ್ತೀವಲ್ವ, ಹಾಗಾಗಿ ಕುದ್ರೆ ಚೆನ್ನಾಗಿರುತ್ತೆ. ಓಕೆ, ಒಂದು ಮಟ್ಟಕ್ಕೆ ಚೆನ್ನಾಗಿದೆ. ಬೆಳಿಗ್ಗೆ ಗ್ಯಾಸ್ ಫಿಲ್ ಮಾಡಿಬಿಟ್ಟು ಮೊದಲು ಸಾಂಬಾರಿಗೆ ಒಗ್ಗರಣೆ ಹಾಕಿ ಕುದಿಸ್ಕೊಂಡು ಇಟ್ಕೊಬೇಕು. ಸುಮ್ಮನೆ 2-3 ದಿನ ಬರೋ ಸಾಂಬಾರನ್ನೆಲ್ಲ ಹಾಳು ಮಾಡಬೇಕಾಗತ್ತೆ ಆಮೇಲೆ. ಮನೆ ಬಾಡಿಗೆ ಮನೆ ನೋಡೋಕೆ ಹೋಗಿದ್ನಲ್ಲ, ಅಲ್ಲಿ ಆಯಿಲ್ ಮಸಾಜ್ ಮಾಡೋರ ಮನೆಯೂ ನಿಯರೇ. ಬನ್ನಿ ಅಂತೇಳಿದರು, ಬೇಡ ಬೇಡ ಅಂದ್ರೂ ಪಲ್ಯ ಕೊಟ್ಬಿಟ್ಟು ಚಪಾತಿ ಕೊಟ್ಟರು. ಇವಾಗ ತಿಂದಿಲ್ಲ, ಇವತ್ತು ಮುದ್ದೆ ಮಾಡ್ಕೊಂಡು ತಿನ್ನಲ್ವಾ, ಆಗಲೇ 11:45 ಟೈಮು. ಬೆಳಿಗ್ಗೆ ಟಿಫನಿಗೆ ಆಗುತ್ತೆ, ಮತ್ತು ವೇಸ್ಟ್ ಮಾಡೋದು ಬೇಡ. ಸೊ ಇದನ್ನ ಇಟ್ಬಿಟ್ಟು ಇವಾಗ ಪಾತ್ರೆ ತೊಳಿಬೇಕು. ನೋಡಿ, 11:45 ಆಗಿದೆ, ಇಷ್ಟು ಪಾತ್ರೆ ಬಿದ್ದಿದೆ. ಇವಾಗ ಪಾತ್ರೆ ತೊಳೆದು ಕಸ ಗುಡಿಸಿ ಮಲಗಬೇಕು. ಏನು ತುಂಬ ಟೈಮ್ ಆಗಿಬಿಡುತ್ತಪ್ಪ, ಯಾವಾಗ ಹೆಂಗೆ ಟೈಮ್ ಆಗುತ್ತೆ ಗೊತ್ತಾಗಲ್ಲ. ಡ್ಯೂಟಿ ಮಾಡ್ಕೊಬಂದರೆ ಹಿಂಗೆ.